ನಡೆದಿರತಕ್ಕಂತಹ ಆ ಬ್ರಾಹ್ಮಣ ಹುಡುಗನ ಮೇಲೆ ನಡೆದಿರತಕ್ಕಂತಹ ಹಲ್ಲೆಯ ವಿರುದ್ಧ ಇವತ್ತು ನಾವೆಲ್ಲ ಸಂಘಟಿತರಾಗಿ ಹೋರಾಟ ಮಾಡುವುದಕ್ಕೆ ಕಣಕ್ಕಿಳಿದಿದ್ದೇವೆ. ಪ್ರಥಮವಾಗಿ ಸಂಖ್ಯೆಯಲ್ಲಿ ಕಡಿಮೆ ಇರತಕ್ಕಂತಹ ಬ್ರಾಹ್ಮಣ ಸಮುದಾಯ ಒಗ್ಗಟ್ಟಾಗಿದೆ ಅನ್ನತಕ್ಕಂತಹ ಸಂದೇಶವನ್ನು ಸಮಾಜಕ್ಕೆ ಕೊಟ್ಟಿರತಕ್ಕಂತಹ ನಿಮ್ಮೆಲ್ಲರಿಗೂ ಪ್ರಥಮವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜಾತಿ ಗಣತಿಯ ನಂತರ ನಡೆದಿರತಕ್ಕಂತಹ ಬೆಳವಣಿಗೆಗಳು ಇವತ್ತು ಜಾತಿ ಆ ವ್ಯವಸ್ಥೆಯಲ್ಲಿ ಕಡಿಮೆ ಸಂಖ್ಯೆಯ ಆಧಾರದಲ್ಲಿ ಕಡಿಮೆ ಇರತಕ್ಕಂತಹ ಪಂಗಡದ ಮೇಲೆ ಯಾವ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯ ಅನ್ನುವಂಥದ್ದು ಮೊನ್ನೆ ಬೀದರ್ನಲ್ಲಿ ನಡೆದಿರತಕ್ಕಂತಹ ಘಟನೆ ಸಾಕ್ಷಿಯಾಗಿದೆ ಅನ್ನತಕ್ಕಂತಹ ವಿಚಾರವನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಧಾರ್ಮಿಕ ಪರಂಪರೆಯಲ್ಲಿ ಅತ್ಯಂತ ಎತ್ತರದ ಸ್ಥಾನದಲ್ಲಿಟ್ಟು ಧಾರ್ಮಿಕ ಪರಂಪರೆಯನ್ನು ಉಳಿಸತಕ್ಕಂತಹ ಕೆಲಸ ಕಾರ್ಯವನ್ನ ಮಾಡಿದವರು ಬ್ರಾಹ್ಮಣ ಸಮುದಾಯದವರು ಅನ್ನುವುದನ್ನು ನಾವೆಲ್ಲ ಒಪ್ಪಿಕೊಂಡಿದ್ದೇವೆ. ಆದರೆ ಇವತ್ತು ಆ ಸಮುದಾಯದ ಮೇಲೆ ಟಾರ್ಗೆಟ್ ಅನ್ನು ಮಾಡಿ ಮತ್ತೆ ಜನಿವಾರವನ್ನ ಕತ್ತರಿಸ್ತಕ್ಕಂತಹ ಬೆಳವಣಿಗೆಗಳು, ಇನ್ನು ಈ ರೀತಿಯ ಅನೇಕ ಘಟನೆಗಳು ಮುಂದಿನ ದಿವಸದಲ್ಲಿ ನಡೆಸ್ತೇವೆ ಅನ್ನತಕ್ಕಂತಹ ಸೂಚನೆಯನ್ನ ಸರ್ಕಾರ ಪ್ರಾಯೋಜಿತವಾಗಿ ಕೊಟ್ಟಿರುವಂಥದ್ದು ಅತ್ಯಂತ ಖಂಡನೀಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಗೃಹ ಮಂತ್ರಿಯವರು ನಮಗೇನು ಗೊತ್ತಿಲ್ಲ ಅನ್ನುವಂಥ ರೀತಿಯಲ್ಲಿ ನಟನೆಯನ್ನ ಮಾಡ್ತಾರೆ. ಯಾವ ಅಧಿಕಾರಿ ಯಾವ ಕೆಲಸವನ್ನ ಮಾಡಬೇಕು ಅಂತಕ್ಕಂತಹ ವಿಚಾರವನ್ನ ಸರ್ಕಾರ ಸೂಚನೆ ಕೊಡುತ್ತೆ ಹೊರತು ಯಾವುದೇ ರೀತಿಯ ಬೇರೆ ವ್ಯವಸ್ಥೆಗಳು ಸೂಚನೆಯನ್ನು ಕೊಡುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಮುಂದಿನ ದಿವಸದಲ್ಲಿ ಈ ರೀತಿಯ ಘಟನೆಗಳು ನಡೆದರೆ ಜನಿವಾರ ಕತ್ತರಿಸುವಂತದ್ದಿರ್ಬೋದು, ನಮ್ಮ ಸಂಪ್ರದಾಯವನ್ನ ವಿರೋಧ ಮಾಡತಕ್ಕಂಥ ಕೆಲಸ ಕಾರ್ಯಗಳು ಇರ್ಬೋದು, ಧಾರ್ಮಿಕ ವ್ಯವಸ್ಥೆಯಲ್ಲಿ ಬೇರೆ ಬೇರೆ ಕಡಿವಾಣವನ್ನ ಹಾಕತಕ್ಕಂತ ವ್ಯವಸ್ಥೆಯನ್ನ ಸರ್ಕಾರ ಮಾಡಿದ್ರೆ ಮಹೇಶ್ ಕಜೆ ಅವರು ಉಲ್ಲೇಖ ಮಾಡಿದಂತೆ ಮತ್ತೆ ಕೊಡಲಿಯನ್ನ ಹಿಡಿಯತಕ್ಕಂತಹ ವ್ಯವಸ್ಥೆ ಬ್ರಾಹ್ಮಣ ಸಮುದಾಯದಿಂದ ಆಗ್ತದೆ ಅನ್ನತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಮುಂದಿನ ದಿವಸದಲ್ಲಿ ಪುತ್ತೂರಿನಲ್ಲಿಯೂ ಕೂಡ ದೊಡ್ಡದಾಗಿರತಕ್ಕಂತಹ ಸಮ್ಮೇಳನವನ್ನ, ಬ್ರಾಹ್ಮಣ ಸಮ್ಮೇಳನವನ್ನ ಮಾಡಬೇಕು, ನಮ್ಮ ಶಕ್ತಿ ಪ್ರದರ್ಶನ ಆಗಬೇಕು. ಬ್ರಾಹ್ಮಣ ಸಮುದಾಯದ ಮುಂದೆ ಇರತಕ್ಕಂತಹ ನೂರಾರು ರೀತಿಯ ಸವಾಲುಗಳಿಗೆ ನಾವೆಲ್ಲರೂ ಸಂಘಟಿತರಾಗಿದ್ದೇವೆ ಅನ್ನತಕ್ಕಂತಹ ಸಂದೇಶವನ್ನು ಕೊಡ್ತಕ್ಕಂತಹ ಕೆಲಸ ಕಾರ್ಯಗಳು ನಮ್ಮ ಸಮುದಾಯದಿಂದ ಆಗಲಿ ಅನ್ನತಕ್ಕಂಥ ವಿಚಾರವನ್ನು ಉಲ್ಲೇಖ ಮಾಡ್ತಾ, ಈ ಇವತ್ತು ನಡೆದಿರತಕ್ಕಂತಹ ಕಾರ್ಯಕ್ರಮದಲ್ಲಿ ಬ್ರಾಹ್ಮಣ ಸಮುದಾಯವನ್ನ ಬಿಟ್ಟು ಬೇರೆ ಸಮುದಾಯದವರು ಕೂಡ ಸಹಕಾರ ಮತ್ತು ಒಟ್ಟಿಗೆ ಇರುವಂತದ್ದು ನಮಗೆ ಅತ್ಯಂತ ಹೆಮ್ಮೆ ಅನಿಸ್ತದೆ ಅನ್ನತಕ್ಕಂಥ ವಿಚಾರವನ್ನು ಉಲ್ಲೇಖ ಮಾಡ್ತಾ, ಮುಂದಿನ ದಿವಸದಲ್ಲಿ ಇವತ್ತು ಬ್ರಾಹ್ಮಣ ಸಮುದಾಯದ ವಿರುದ್ಧ ಮಾಡಿರ್ತಕ್ಕಂಥ ಈ ರೀತಿಯ ಕೆಲಸ ಕಾರ್ಯಗಳು ಹಿಂದೂ ಸಮಾಜದ ವಿರುದ್ಧ ನಡೆದಿರತಕ್ಕಂತಹ ಷಡ್ಯಂತ್ರ ಅನ್ನುವಂತಹ ದೃಷ್ಟಿಕೋನದಿಂದ ಪ್ರತಿಭಟನೆಗಳು, ಹೋರಾಟಗಳು ಅವಶ್ಯಕವಾದ್ರೆ ಸಂಘರ್ಷವನ್ನ ಕೂಡ ನಾವು ಮಾಡೋದಕ್ಕೆ ಸಿದ್ಧರಿರೋಣ ಅನ್ನತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಮುಂದಿನ ದಿವಸದಲ್ಲಿ ನಡೆಯತಕ್ಕಂಥ ನಮ್ಮ ಸಮುದಾಯದ ಎಲ್ಲ ಆ ಶಕ್ತಿ ಪ್ರದರ್ಶನ ಕಾರ್ಯಕ್ರಮಕ್ಕೂ ಇಡೀ ಸಮುದಾಯ ಮತ್ತೆ ಒಗ್ಗಟ್ಟಿನ ಬಲವನ್ನ ಪ್ರದರ್ಶಿಸಬೇಕು ಅನ್ನತಕ್ಕಂಥ ವಿಚಾರವನ್ನ ಉಲ್ಲೇಖ ಮಾಡ್ತಾ, ತಮಗೆಲ್ಲರಿಗೂ ಮತ್ತೆ ಹೃದಯ ತುಂಬಿದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ. ಇವತ್ತು ಸರ್ಕಾರ ಯಾವ ರೀತಿಯಾಗಿ ಜನರನ್ನು ನಡೆಸಿಕೊಳ್ತದೆ ಅನ್ನತಕ್ಕಂತಹ ಸೂಚನೆಯನ್ನು ಇವತ್ತು ಎಸಿಯ ಮುಖಾಂತರ ಕೊಟ್ಟಿದ್ದಾರೆ. ದಯವಿಟ್ಟು ಎಸಿ ಅವರು ಗಮನಿಸಬೇಕು. ನಮ್ಮ ತಾಳ್ಮೆಯನ್ನ ಪರೀಕ್ಷಿಸತಕ್ಕಂತಹ ವ್ಯವಸ್ಥೆಯನ್ನ ಮಾಡಬೇಡಿ. ದಯವಿಟ್ಟು ತಕ್ಷಣ ಬಂದು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತಾ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಬ್ರಾಹ್ಮಣ ವಿರೋಧಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಬ್ರಾಹ್ಮಣ ವಿರೋಧಿಗಳಿಗೆ ಧಿಕ್ಕಾರ! ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅತ್ಯಂತ ಖಂಡನೀಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಗೃಹ ಮಂತ್ರಿಯವರು ನಮಗೇನು ಗೊತ್ತಿಲ್ಲ ಅನ್ನುವಂತ ರೀತಿಯಲ್ಲಿ ನಟನೆಯನ್ನ ಮಾಡ್ತಾರೆ. ಯಾವ ಅಧಿಕಾರಿ ಯಾವ ಕೆಲಸವನ್ನ ಮಾಡಬೇಕು ಅಂತಕ್ಕಂತಹ ವಿಚಾರವನ್ನ ಸರ್ಕಾರ ಸೂಚನೆ ಕೊಡುತ್ತೆ ಹೊರತು ಯಾವುದೇ ರೀತಿಯ ಬೇರೆ ವ್ಯವಸ್ಥೆಗಳು ಸೂಚನೆಯನ್ನು ಕೊಡುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಮುಂದಿನ ದಿವಸದಲ್ಲಿ ಈ ರೀತಿಯ ಘಟನೆಗಳು ನಡೆದರೆ ಜನಿವಾರ ಕತ್ತರಿಸುವಂತದ್ದು ಇರ್ಬೋದು, ನಮ್ಮ ಸಂಪ್ರದಾಯವನ್ನ ವಿರೋಧ ಮಾಡತಕ್ಕಂತ ಕೆಲಸ ಕಾರ್ಯಗಳಿರ್ಬೋದು, ಧಾರ್ಮಿಕ ವ್ಯವಸ್ಥೆಯಲ್ಲಿ ಬೇರೆ ಬೇರೆ ಕಡಿವಾಣವನ್ನ ಹಾಕತಕ್ಕಂತಹ ವ್ಯವಸ್ಥೆಯನ್ನ ಸರ್ಕಾರ ಮಾಡಿದ್ರೆ ಮಹೇಶ್ ಕಜೆ ಅವರು ಉಲ್ಲೇಖ
ಪರ್ಯಾಯ ವ್ಯವಸ್ಥೆಯನ್ನು ಮಾಡುವಂತಹ ಒಂದು ಕ್ರಮವನ್ನು ಕೂಡ ಕೈಗೊಳ್ಳಬೇಕು. ಅವರ ಭವಿಷ್ಯ ಹಾಳಾಗಬಾರದು. ಇದು ರಾಜಕೀಯಕ್ಕಾಗಿ ಅಲ್ಲ, ಆ ವಿದ್ಯಾರ್ಥಿಗಳ ಭವಿಷ್ಯ. ಇವತ್ತು ಆ ಎರಡು ವಿದ್ಯಾರ್ಥಿಗಳಿಗೆ ಆದಂತದ್ದು ನಾಳೆ ಎಷ್ಟೋ ನೂರು ವಿದ್ಯಾರ್ಥಿಗಳಿಗೆ ಕೂಡ ಆಗುವಂತ ಒಂದು ಸಂಭವ ಇದೆ. ಆದುದರಿಂದ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳುವಂತಹ ಮನವಿಯನ್ನ ನಮ್ಮ ಜಿಲ್ಲಾ ಘಟಕದ ಪರವಾಗಿ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇಲ್ಲಿ ಅನ್ಯಾನ್ಯ ಸಂಘಟನೆಗಳ ಬೇರೆ ಬೇರೆ ಬ್ರಾಹ್ಮಣ ಪಂಗಡದ ಮುಖ್ಯಸ್ಥರಿದ್ದಾರೆ. ಅವರು ಕೂಡ ಅವರ ಪರವಾಗಿ, ಸಮಾಜದ ಪರವಾಗಿ ಪ್ರತ್ಯೇಕ ಪ್ರತ್ಯೇಕವಾದಂತಹ ಮನವಿಯನ್ನು ಕೂಡ ನಿಮ್ಮ ಮೂಲಕ ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು ಇದನ್ನ ಸರ್ಕಾರಕ್ಕೆ ತಲುಪಿಸಿ. ಇದು ಕೇವಲ ಕಾಗದ ಅಲ್ಲ, ಕೇವಲ ಸಾಂಕೇತಿಕವಾದಂತಹ ಮನವಿಯಲ್ಲ. ಇದರ ಹಿಂದೆ ಇಷ್ಟು ಜನ ಸಮಸ್ತ ಬ್ರಾಹ್ಮಣ ನಾಗರಿಕ ಸಮಾಜದ ಶ್ರದ್ಧಾವಂತರ ಮನಸ್ಸಿನ ಭಾವನೆ ಇದೆ ಅಂತ ಹೇಳುವಂತದ್ದನ್ನ ದಯವಿಟ್ಟು ಅವರಿಗೆ ತಿಳಿಸಿ.
ಅನ್ಯಾನ್ಯ ಬ್ರಾಹ್ಮಣ ಸಂಘಟನೆಯವರು ಎಲ್ಲ ಇಲ್ಲಿ ಸೇರಿದ್ದಾರೆ. ಇನ್ನೊಮ್ಮೆ ಹೇಳ್ತಾ ಇದ್ದೇವೆ, ಇದು ಯಾರು ಕೂಡ ಹೋಗಿ ಇನ್ವಿಟೇಷನ್ ಕೊಟ್ಟು ಹೇಳಿಕೆ ಕೊಟ್ಟು ಬನ್ನಿ ಅಂತ ಹೇಳಿ ಕರೆದದ್ದಲ್ಲ. ಅವರು ಅವರ ಸ್ವಯಂ ಪ್ರೇರಣೆಯಿಂದ ಇಷ್ಟು ಜನ ಸೇರಿದ್ದಾರೆ, ಇಷ್ಟು ಜನ ಬಂದಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಎಷ್ಟು ನೋವಾಗಿದೆ ಅಂತ ಹೇಳುವಂತದ್ದನ್ನ ದಯವಿಟ್ಟು ತಾವು ಅರ್ಥ ಮಾಡಿಕೊಳ್ಳಿ. ಇದು ಮೊನ್ನೆ ಬೀದರ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಎರಡು ಬ್ರಾಹ್ಮಣ ವಿದ್ಯಾರ್ಥಿಗಳು ಸಿಇಟಿ ಪರೀಕ್ಷೆಯನ್ನು ಬರೆಯಲು ಹೋಗಿದ್ದಾಗ ಅಧಿಕಾರಿಗಳು ತೋರಿಸಿದ ಅನಾಗರಿಕ ವರ್ತನೆ ನಮ್ಮ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹದ್ದು. ಬೆಳೆಯುವ ವಿದ್ಯಾರ್ಥಿಗಳೊಂದಿಗೆ, ಮುಂದಿನ ಭಾರತದ ಭವ್ಯ ಭವಿಷ್ಯತ್ತಾಗಿರತಕ್ಕಂತಹ ವಿದ್ಯಾರ್ಥಿಗಳೊಂದಿಗೆ, ಅವರ ಭವಿಷ್ಯದೊಂದಿಗೆ ಚೆಲ್ಲಾಟವಾಡಿ ವಿದ್ಯಾರ್ಥಿಗಳ ಭವಿಷ್ಯವನ್ನು ಮುರುಟಿಸಿ ಹಾಳು ಮಾಡುವಂತಹ ಹೇಯ ಕೃತ್ಯವನ್ನು ನಮ್ಮ ರಾಜ್ಯದಲ್ಲಿ ಮಾಡಲಾಗಿದೆ ಅಂತ ಹೇಳುವಂತಹದ್ದಕ್ಕೆ ನಮಗೆ ಬಹಳ ವಿಷಾದವಾಗ್ತಾ ಇದೆ. ಜನಿವಾರ್ಯವನ್ನು ಕತ್ತರಿಸುವಂತೆ ಮಾಡಿದುದು ಶ್ರದ್ಧಾವಂತ ಬ್ರಾಹ್ಮಣರ ಧಾರ್ಮಿಕ ಭಾವನೆಗೆ ಧಕ್ಕೆಯನ್ನು ಉಂಟು ಮಾಡಿದಂತಾಗಿದೆ. ಗಾಯತ್ರಿ ದೇವಿಯ ನಿತ್ಯ ಉಪಾಸನೆಯ ವೃತದ ಸಂಬಂಧ ಈ ಹೇಳಿಕೆಯನ್ನು ಕೊಟ್ಟು ಈ ಸಮಾಜಕ್ಕೆ ನಾವು ಜೊತೆಯಾಗಬೇಕು ಅಂತ ಹೇಳುವಂತಹ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಸಿದ್ಧಗಂಗಾ ಮಠದ ಸ್ವಾಮಿಗಳು ಕೂಡ ಇದನ್ನ ನೀವು ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ, ಗಂಭೀರವಾಗಿ ಪರಿಗಣಿಸಿ ಅಂತ ಹೇಳುವಂತ ವಿಚಾರವನ್ನ ಕೂಡ ಹೇಳಿದ್ದಾರೆ. ಇದನ್ನ ನಿಮ್ಮ ಮಾಹಿತಿಗಾಗಿ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಹಾಗಾಗಿ ಗುರು ಅನುಗ್ರಹ ಈ ಕಾರ್ಯಕ್ರಮಕ್ಕೆ ಸಿಕ್ಕಿದೆ ಅಂತ ನಮ್ಮ ಎಲ್ಲ ಈ ಕಾರ್ಯಕ್ರಮಕ್ಕೆ ಗುರು ಅನುಗ್ರಹ ಉಂಟು. ಇನ್ನು ಗುರು ಸೇವಕರಾಗಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದಂತವರು ಕೆಲಸ ಮಾಡಲಿಕ್ಕೆ ಬಾಕಿ ಇರುವಂತದ್ದು. ನಾಳೆ ಸಾಯಂಕಾಲ 4 ಗಂಟೆಗೆ ಮಂಗಳೂರು ಮಿನಿ ವಿಧಾನಸೌಧದ ಸಮೀಪ ಸೇರಿ ಇಡೀ ನಮ್ಮ ಜಿಲ್ಲೆಯವರು ಒಟ್ಟಾಗಿ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವಂತ ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜಿಸಿದೆ. ನಿಮ್ಮಲ್ಲಿ ಮತ್ತೆ ಕೇಳಿಕೊಳ್ಳುವಂತದ್ದು, ಸಾಧ್ಯ ಆದವರು ಎಲ್ಲರೂ ಕೂಡ ಒಂದು ಸ್ವಲ್ಪ ನಾವು ಪುರುಸೊತ್ತು ಮಾಡಿಕೊಳ್ಳುವ, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ಸಾಯಂಕಾಲ 4 ಗಂಟೆಗೆ. ಯಾರು ಹೇಳ್ತಾ ಇದ್ರು ಸ್ವಲ್ಪ ಗೊಂದಲ ಆಯಿತು ಅಂತ, ಇಲ್ಲ, ಸ್ಪಷ್ಟತೆ ಇದೆ. ಇವತ್ತು ಪುತ್ತೂರಿನಲ್ಲಿ, ನಾಳೆ ಮಂಗಳೂರಿನಲ್ಲಿ ಅಂತ ಹೇಳುವಂತದ್ದನ್ನ ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ. ನಾಳೆ ಕೂಡ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಇದು ಕೇವಲ ಶಕ್ತಿ ಪ್ರದರ್ಶನಕ್ಕೆ ಅಲ್ಲ ಅಂತ, ಬ್ರಹ್ಮ ತೇಜದ ಪ್ರದರ್ಶನ ಅಂತ ನಾವು ಅದಕ್ಕೊಂದು ಮಾತನ್ನ ಹೇಳಿದ್ದೇವೆ. ಹಾಗಾಗಿ ಆ ನಮ್ಮ ಬ್ರಹ್ಮ ತೇಜದ ಶಕ್ತಿ ಎಷ್ಟಿದೆ ಅಂತ ಹೇಳುವಂತದ್ದನ್ನ, ಬಲ ಎಷ್ಟಿದೆ ಅಂತ ಹೇಳುವಂತದ್ದನ್ನ ಮತ್ತೆ ಮತ್ತೆ ತೋರಿಸುವ. ಮರ್ತೋಗಿದೆ ಕೆಲವರಿಗೆ ಅಂತ ಅಷ್ಟೇ, ನಮ್ಮಲ್ಲಿ ಅದು ಕಡಿಮೆ ಆಗ್ಲಿಲ್ಲ, ಕೆಲವರಿಗೆ ಮರ್ತೋಗಿದೆ, ಹಾಗಾಗಿ ಅವರಿಗೆ ತೋರಿಸುವುದು.
ಮಹಾಲಿಂಗೇಶ್ವರನನ್ನ ಸ್ಮರಿಸುತ್ತಾ, ಇವತ್ತೊಂದು ಬೀದರ್ನಲ್ಲಿ ಅತ್ಯಂತ ಒಂದು ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶವನ್ನು ನೀಡುವಂತಹ ಕೆಲಸ ನಡೆದಿದೆ. ಜನ್ಮನಾ ಜಾಯತೆ ಜಂತು ಕರ್ಮಣಾ ಜಾಯತೆ ದ್ವಿಜಃ ವೇದಾಧ್ಯಯನೇತಿ ವಿಪ್ರಃ ಬ್ರಹ್ಮಜ್ಞಾನೇತಿ ಬ್ರಾಹ್ಮಣ ಅಂತ ಹೇಳುವಂಥ ಬ್ರಾಹ್ಮಣನಿಗಿರುವಂಥ ವಿಚಾರ. ಈ ಜನಿವಾರ ಅಂತ ಹೇಳುವಂಥದ್ದು ಏನಿದೆ, ಅದು ಒಬ್ಬ ಡಾಕ್ಟ್ರಿಗೆ ಸ್ಟೆಥೋಸ್ಕೋಪ್ ಇದ್ದ ರೀತಿಯಲ್ಲಿ ದ್ವಿಜ ಎರಡನೇ ಜನ್ಮ ಬಂದಾಗ ಅವನಿಗೆ ಬರುವಂತಹ ವಿಷಯವದು. ಅವ ಬ್ರಾಹ್ಮಣ ಅಂತೇಳಿ ಆದಾಗ ಅವನಿಗೆ ಆ ಬ್ರಾಹ್ಮಣ ಅಂತೇಳಿ ಗುರುತಿಸಲಿಕ್ಕೆ ಅದು ಇರುವಂಥದ್ದು. ಯಾರು ಕೂಡ ಅರ್ಹತೆಯಿಂದ ಬ್ರಾಹ್ಮಣ್ಯವನ್ನು ಪಡಿಬಹುದು. ಇತ್ತೀಚೆಗೆ ಪುತ್ತೂರು ಒಂದು ಮಾದರಿಯಾಗಿದೆ. ಪುತ್ತೂರಿನ ಲಕ್ಷ್ಮೀದೇವಿ ಬೆಟ್ಟದಲ್ಲಿ ಉಪನಯನ ಆಗಿ ಎಲ್ಲ ಉಪನಯನ ಮಾಡಿದಂಥದ್ದು ತಮಗೆಲ್ಲರಿಗೂ ತಿಳಿದಿದೆ. ಅಲ್ಲಿರುವ ಅವರ ಪೂಜಾರಿ ಅವರಿಗೆ, ಅವರ ಮಗನಿಗೆ, ಸಪಲ್ಯರ ಮಗನಿಗೆ, ಮೊಮ್ಮಗನಿಗೆ ಉಪನಯನ ಮಾಡಿದೆ. ಅಂದ್ರೆ ಬ್ರಾಹ್ಮಣ್ಯ ಅಂತ ಹೇಳುವಂಥದ್ದು ಒಂದು ಅರ್ಹತೆ ಅಂತ ಹೇಳುವಂಥದ್ದನ್ನ ಇಲ್ಲಿ ಎಲ್ಲರೂ ಬಿಂಬಿಸಬೇಕು, ಎಲ್ಲರೂ ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳುವಂಥದ್ದನ್ನ ನಾವು ಇಲ್ಲಿ ಉಲ್ಲೇಖ ಮಾಡಬೇಕು ಅಂತೇಳಿ ನನಗೆ ಅನ್ನಿಸ್ತದೆ. ಸೊ ಅಲ್ಲಿ ಎಲ್ಲಾ ಬ್ರಾಹ್ಮಣ ಪಂಗದವರು ಎಲ್ಲರೂ ಹೋಗಿ ಆ ಒಂದು ಉಪನಯನದಲ್ಲಿ ಭಾಗವಹಿಸಿದ್ದನ್ನು ನಾವಿಲ್ಲಿ ನೆನಪಿಸಿಕೊಳ್ಳುತ್ತಾ, ಈ ಒಂದು ಬ್ರಾಹ್ಮಣ್ಯ, ಈ ಒಂದು ಜನಿವಾರವನ್ನು ತೆಗೆಯುವಂತ ವಿಷಯ ಹೇಗೆ ಅಂತ ಹೇಳಿ ಹೇಳಿದ್ರೆ, ಒಬ್ಬ ಡಾಕ್ಟರ್ನ ಕೈಯಿಂದ ಸ್ಟೆಥೋಸ್ಕೋಪ್ ಅನ್ನು ತೆಗೆದುಕೊಂಡ ಹಾಗೆ. ಸೊ ಹಾಗಾಗಿ ಆ ರೀತಿಯ ಏನು ಕೆಲಸ ಮಾಡಿದರೆ ಅದು ಖಂಡನೀಯ. ಹಾಗೂ ನಾವೆಲ್ಲರೂ ಒಕ್ಕೊರಲಿಂದ ಇವತ್ತಿಗೆ ಇಲ್ಲಿ ಸೇರಿ ಯಾವ ಕೆಲಸ, ಯಾವ ರೀತಿ ನಾವು ಒಗ್ಗಟ್ಟನ್ನು ತೋರಿಸಿದ್ದೇವೆ, ಮುಂದೆಯೂ ಈ ರೀತಿಯ ಪ್ರದರ್ಶನವನ್ನ ನಾವು ಮಾಡಬೇಕು ಅಂತ ಹೇಳುವಂಥದ್ದನ್ನ ನಾವು ಹೇಳ್ತಾ, ನಾವೆಲ್ಲರೂ ಒಗ್ಗಟ್ಟಾಗಿ ಇದಕ್ಕೋಸ್ಕರ ಕೆಲಸ ಮಾಡುವ ಅಂತ ಹೇಳೋದನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ವಂದನೆ.
ನಾನು ತಪ್ಪಲ್ಲ ಅಡಿಯಿಂದ ಹೋಗ್ತಾ.
ಸ್ನೇಹಿತರೆ ನಮಸ್ತೆ. ರಾಜ್ಯದಲ್ಲಿ ಆಳುವ ಪ್ರಭುತ್ವ ಅಹಂಕಾರದ ಅಮಲೇರಿದಾಗ ಇಡೀ ಸಮಾಜವನ್ನು ಏಕರೂಪದಲ್ಲಿ ನೋಡುವುದರ ಬದಲು ಜಾತಿಯ ಹೆಸರಲ್ಲಿ ಬೇರೆ ಬೇರೆ ಪಂಗಡಗಳಾಗಿ ವಿಭಜನೆ ಮಾಡುವಂತ ದುಷ್ಟ ಪ್ರಯತ್ನವನ್ನು ಮಾಡಿದಾಗ ಅವರ ಕೆಳಗಿರುವ ಅಧಿಕಾರಿಗಳಿಗೆ ಈ ರೀತಿಯ ಧಾರ್ಷ್ಟ್ಯ ಬರುವುದು. ಇಲ್ಲದ್ರೆ ಯಾವ ಸರ್ಕಾರ ತಟಸ್ಥವಾಗಿ ಜಾತಿಯನ್ನ ಮೀರಿ ಸರ್ವರಿಗೂ ಸಮಬಾಳುವಂತ ಯೋಚನೆಯನ್ನ ಮಾಡುವ ಸರ್ಕಾರ ಇದ್ರೆ ಈ ಅಧಿಕಾರಿಗಳಿಗೆ ಜನಿವಾರವನ್ನು ಕತ್ತರಿಸುವಂತಹ ಧೈರ್ಯ ಬರ್ತಿತ್ತ ಅಂತ ಹೇಳೋ ಪ್ರಶ್ನೆಯನ್ನು ನಾವು ಕೇಳಬೇಕು. ಈ ಜನಿವಾರ ಕತ್ತರಿಸುವ ಮಾನಸಿಕತೆ ಯಾಕಿದೆ ಅಂತ ಹೇಳಿದ್ರೆ, ಇಡೀ ಸಮಾಜದಲ್ಲಿ ಬ್ರಾಹ್ಮಣರನ್ನು ಒಂದು ಬೇರೆ ಪಂಗಡ ಅಂತ ಹೇಳಿ ನೋಡುವಂತ ಒಂದು ಷಡ್ಯಂತ್ರ ಇವತ್ತು ನಡೀತಾ ಇದೆ. ಇದು ಕೇವಲ ಒಂದು ಜನಿವಾರ ಕತ್ತರಿಸುವ ವಿಚಾರ ಅಲ್ಲ, ಎಲ್ಲ ಕ್ಷೇತ್ರದಲ್ಲಿ ಕೂಡ ಬ್ರಾಹ್ಮಣ ಪಂಗಡ ಅಂತ ಹೇಳುವಂತಹದ್ದು ಹೌದು ದೌರ್ಬಲ್ಯದ ಮಾನಸಿಕತೆ ಇರುವಂತಹ ಪಂಗಡ, ಅದರ ಮೇಲೆ ಏನೂ ಮಾಡಿದರೆ ನಡೆಯುತ್ತೆ ಅಂತ ಹೇಳುವ ಮಾನಸಿಕತೆಯ ಭಾಗವಾಗಿ ಇವತ್ತಿದು ನಡೀತಾ ಇದೆ. ಸರ್ಕಾರ ಆಲೋಚನೆ ಮಾಡಬೇಕು, ಬ್ರಾಹ್ಮಣರ ವಿರುದ್ಧ ಈ ರೀತಿಯ ಪ್ರಯತ್ನಗಳು ನಡೆದಾಗ ತುಂಬಾ ಬಾರಿ ಬ್ರಾಹ್ಮಣರು ಎಚ್ಚೆತ್ತು ಹೋರಾಟಗಳನ್ನು ಚರಿತ್ರೆಯ ಕಾಲದಲ್ಲಿ, ಪುರಾಣ ಕಾಲದಲ್ಲಿ ಮಾಡಿದ್ದನ್ನು ನೋಡಿದ್ದೇವೆ. ಇದನ್ನ ಕೇವಲ ಬ್ರಾಹ್ಮಣರ ವಿರುದ್ಧದ ಒಂದು ಅವಹೇಳನ, ಅನ್ಯಾಯ ಅಂತ ಯೋಚನೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅಧಿಕಾರಿಗಳು ನೂರಾರು ಜನ ಇರ್ತಾರೆ. ಅಧಿಕಾರಿಗಳಿಗೆ ಖಾಸಗಿಯಾಗಿ ಶರ್ಟ್ ಒಳಗೆ ಜನಿವಾರ ಹಾಕಿದ್ರೆ ಅದನ್ನು ತೆಗೆಯುವ ಹಕ್ಕನ್ನು ಈ ಸಂವಿಧಾನ ಕೊಟ್ಟಿದ ಅಂತ ಹೇಳುವುದನ್ನು ವಕೀಲರು ಉಲ್ಲೇಖ ಮಾಡಬೇಕು. ಯಾವ ರೀತಿಯಲ್ಲಿ ಸಾರ್ವಜನಿಕವಾಗಿ ಈ ಜನಿವಾರ ಬೇರೆಯವರಿಗೆ ಸಮಸ್ಯೆ ಮಾಡುತ್ತೆ ಅಂತ ಹೇಳುವುದನ್ನು ಇಡೀ ಹಿಂದೂ ಸಮಾಜ ಉತ್ತರ ಕೊಡಬೇಕಾದ ಅವಶ್ಯಕತೆ ಇದೆ. ಇದು ಕೇವಲ ಬ್ರಾಹ್ಮಣರಿಗೆ ಆದ ಅವಮಾನ ಅಂತ ಯಾಕೆ ತಿಳ್ಕೊಳ್ಬೇಕು ನಾವು? ಹಿಂದೂ ಸಮಾಜದಲ್ಲಿ ಯಾರಿಗಾದ್ರೂ ಅನ್ಯಾಯ ಆದ್ರೆ, ಹಿಂದೂ ಸಮಾಜದಲ್ಲಿ ಯಾರಿಗಾದ್ರೂ ಯಾರ್ದಾದ್ರೂ ಹತ್ಯೆ ಆದ್ರೆ ಇಡೀ ಎಲ್ಲ ಸಮುದಾಯದವರು ಹೋಗಿ ಪ್ರತಿಭಟನೆ ನಡೆಸೋದಿಲ್ವಾ? ನಡೆಸ್ತೇವ ಇಲ್ವಾ ನಾವು? ಇವತ್ತು ಬ್ರಾಹ್ಮಣರಿಗೆ ಆಗಿರುವಂತ ಸಮಸ್ಯೆ ಬಂದಾಗ ಇದನ್ನು ಇಡೀ ಹಿಂದೂ ಸಮಾಜ, ಎಲ್ಲ ಹಿಂದೂ ಸಂಘಟನೆಗಳು ಕೂಡ ಇದು ನಮ್ಮ ಮೇಲೆ ನಡೆದಂತ ಆಕ್ರಮಣ ಅಂತ ಹೇಳಿ ಸ್ವೀಕಾರ ಮಾಡಿ ಇದಕ್ಕೆ ಸಂಘಟಿತ ಹೋರಾಟ ಮಾಡಲಿಲ್ಲ ಅಂತ ಆದ್ರೆ ಹಿಂದೂ ಸಮಾಜ ಖಂಡಿತವಾಗಿ ಹೋಳು ಹೋಳುಗಳಾಗಿ ಹೋಗುವ ದಿನ ಬಹಳ ದೂರ ಇಲ್ಲ ಬಂಧುಗಳೇ. ಜರ್ಮನಿಯಲ್ಲಿ ಹಿಟ್ಲರಿನ ಆಡಳಿತವನ್ನು ನೆನಪಿಸ್ತಾ ಇದ್ದಾರೆ ಇವತ್ತು ಸರ್ಕಾರ. ಹಿಟ್ಲರ್ ಆಡಳಿತ ಇರುವಂತಹ ಸಂದರ್ಭದಲ್ಲಿ ಫ್ಯಾಸಿಸ್ಟ್ ಸರ್ಕಾರ ಅಂತ ಅದನ್ನು ಕರೆದ್ರು. ನಾನು ರಾಜಕೀಯ ಮಾತಾಡ್ತೇನೆ ಅಂತ ದಯವಿಟ್ಟು ಯಾರು ತಿಳ್ಕೊಳ್ಬೇಡಿ, ನಾನು ರಾಜಕೀಯದಲ್ಲಿ ಈಗ ಅಷ್ಟಾಗಿಲ್ಲ.
ನನ್ನ ಸ್ನೇಹಿತರಿದ್ದಾರೆ ಇಲ್ಲಿ. ಆ ಸಂದರ್ಭದಲ್ಲಿ ಅಲ್ಲಿ ಮಹಾನ್ ಚಿಂತಕರೊಬ್ಬರು ಹಿಟ್ಲರ್ ಜೊತೆಯಲ್ಲಿ ಇದ್ರು. ಹಿಟ್ಲರ್ ಜೊತೆಯಲ್ಲಿ ಇರಬೇಕಾದ್ರೆ ಅವರು ನೋಡ್ತಾ ಇದ್ದಾರೆ, ಇದೇ ನಾಜಿಗಳು, ಹಿಟ್ಲರಿನ ನಾಜಿಗಳು, ಆಡಳಿತದ ಪ್ರಭುಗಳು ಆರಂಭದಲ್ಲಿ ಸಮಾಜವಾದಿಗಳ ಮೇಲೆ ದಾಳಿ ಮಾಡಿದರು. ಆಗ ಈ ಪುಣ್ಯಾತ್ಮ ಹೇಳಿದ, ನಮ್ಮ ಮಿತ್ತ ಅಕಳ ನಿಮಿತ್ತ ನಂಕದಾಲ ತೊಂದರೆ ಇದೆಯಾ ಅಂತ ಹೇಳಿದರು. ಅದಾದ್ಮೇಲೆ ಟ್ರೇಡ್ ಯೂನಿಯನ್, ಜರ್ಮನಿಯಲ್ಲಿರುವಂತ ಟ್ರೇಡ್ ಯೂನಿಯನ್, ಅದಕ್ಕೇನು ಹೇಳ್ತಾರೆ ಕನ್ನಡದಲ್ಲಿ? ಕಾರ್ಮಿಕ ಸಂಘಟನೆ, ಅದನ್ನು ದಮನ ಮಾಡುವಂತ ಕೆಲಸಗಳು ನಡೆದು. ಆವಾಗ ಹೇಳಿದ, ಅದು ನಮಗೆ ಸಂಬಂಧಪಟ್ಟ, ನನಗೇನು ತೊಂದರೆ ಇಲ್ಲ, ಪ್ರಭುತ್ವ ನನ್ನ ಜೊತೆ ಇದೆ ಅಂತ ಕೇಶವ ಪ್ರಸಾದ್ ಹೇಳಿದ ಹಾಗೆ ಹೇಳಿದರು. ಎಲ್ಲಾ ವಿಘಟನೆಗಳು ಹೋದ, ಎಲ್ಲಾ ಸಂಘಟನೆಗಳು ಹೋದ ಮೇಲೆ ಕೊನೆಗೆ ಅದೇ ಮಹಾನ್ ಚಿಂತಕನನ್ನು ಇದೇ ಹಿಟ್ಲರ್ ಸಮಾಜ ಒದ್ದು ಜೈಲಿಗೆ ಹಾಕಿದಾಗ ಅವನಿಗೆ ಅರ್ಥ ಆಯಿತು, ಬೇರೆಯವರ ಮೇಲೆ ಸವಾರಿ ಮಾಡುವಾಗ, ಬೇರೆಯವರ ಮೇಲೆ ದಬ್ಬಾಳಿಕೆ ಮಾಡುವಾಗ ನಾನು ಕಣ್ಣು ತೆರೆದಿಲ್ಲ, ಈಗ ನನ್ನನ್ನೇ ಜೈಲಿಗೆ ಹಾಕೋ ನನ್ನ ಹಿಂದೆ ಯಾರೂ ಇಲ್ಲ. ಇದು ಹಿಂದೂ ಸಮಾಜಕ್ಕೆ ಆಗುವಂತ ಎಚ್ಚರಿಕೆ ಕರೆಗಂಟೆ. ಇವತ್ತು ಬ್ರಾಹ್ಮಣ ಸಮಾಜವನ್ನ ವಿಘಟಿತವಾಗಿ ನೋಡಿಕೊಂಡು ಅದರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಇನ್ನು ದಲಿತರನ್ನ ಬೇರೆ ಮಾಡಿ ಅವರ ಮೇಲೆ ದಾಳಿ ಮಾಡುವಂತ ಪ್ರಯತ್ನಗಳು ನಡೀತಾ ಇದೆ. ಹಿಂದೂ ಸಂಘಟನೆಗಳು ಪರಿಪೂರ್ಣ ಆಗ್ಬೇಕಾಗಿದ್ರೆ ಈ ಹೋರಾಟವನ್ನು ಎಲ್ಲ ಹಿಂದೂಗಳು ಒಟ್ಟಾಗಿ ಸಂಘಟಿತವಾಗಿ ಹೋರಾಟ ಮಾಡೋಣ. ಇದು ಹಿಂದೂಗಳ ಮೇಲಿನ ಅವಮಾನ, ಇದು ಹಿಂದೂಗಳ ಮೇಲಿನ ದೌರ್ಜನ್ಯ. ಜನಿವಾರ ಕೇವಲ ಬ್ರಾಹ್ಮಣರ ಪ್ರತೀಕ ಅಂತ ಯಾರು ತಿಳ್ಕೊಳ್ಬೇಕಾದ ಅಗತ್ಯ ಇಲ್ಲ. ಅದು ಹಿಂದೂ ಸಮಾಜದ ಒಂದು ಅವಿಭಾಜ್ಯ ಅಂಗದ ಒಂದು ಭಾಗ ಅಂತ ಹೇಳುವುದನ್ನು ತಿಳ್ಕೊಂಡು ಈ ಹೋರಾಟಕ್ಕೆ ಎಲ್ಲರೂ ಕೈ ಜೋಡಿಸಬೇಕು. ಎಲ್ಲ ಸಮಸ್ತ ಹಿಂದೂ ಬಾಂಧವ.